ಅಹ್ ಯಾನಿ ವಿಡಿಯೋ ಬಂದ್ ಬರೀ ರೀಸನ್ ಪಂಡ ಒಂಜ್ ರೆಡ್ ರೀಸನ್ ಉಂಡು ಒಂಜಿ ಎನ್ನ ಭಾವನೆ ಮಸ್ತ್ ಹಾರ್ಟ್ ಆತುಂಡು ಈ ವಿಷಯ ಅರ್ಥ ದಾದ ಪಂಡ ಕುಡ್ಲಾಡು ಪೊಣ್ಣುಲೆಗೆ ರಕ್ಷಣೆ ತೆಕ್ಕೊಂಡಿಜ್ಜಿ ಬಂದಿಂಗ್ ಕಡ್ತಾಂಡ್ ಸೊ ಒಂದು ದಯ ಬಂದ್ ಇರುವ ಐದ್ ತಾರೀಕು ಒರೊಂಬರ ಗಂಟೆಗೆ ಯಾನ್ ಎನ್ ಆತ್ಮೀಯರೊಟ್ಟಿಗೆ ಒಂಜಿ ಮೂಜಿ ಜನ ತೊಟ್ಟಿಗೆ ಏನು ರೆಸ್ಟೋರೆಂಟ್ ಫ್ಯಾಮಿಲಿ ರೆಸ್ಟೋರೆಂಟ್ ಅವ್ ಫ್ಯಾಮಿಲಿ ರೆಸ್ಟೋರೆಂಟ್ ಇತ್ತಿನ ಪ್ಲೇಸ್ ಹಾರ್ಟ್ ಆಫ್ ದ ಸಿಟಿ ಅವೆಲ್ಲ ಎಂ ಜಿ ರೋಡ್ దట్ ఈస్ ఫ్రంట్ ఆఫ్ ఎం సిటేల్ ఫుడ్ అంది సో ఒంటే పోయా పోదు వనస్ మల్తా వనస్ మల్త పూరే పత్ గంట అనగా ఎంకల్ బిల్ కొరియా బిల్ కొద్ది యొక్క వాష్ రూమ్కి పోయి వాష్రూమ్ పోనగ అనుపండ అల్ప జెన్స్ టాయిట్లా లేడీస్ టాయిట్లా బరిట్ బరిట్ సో యొక్క లేడీస్ టాయ్ెట్ పోన అల్ప ఊరి జెన్స్ ఓపెన్ డోర్ వాష్ రూమ్ కు పోదిత ಸೊ ಯಾನ್ ಅಲ್ಪ ಹೊರ ವಾಶ್ರೂಮ್ ಫೋನಾಗ ಏನಾದ್ರು ಸ್ಟಾಯ ಬಾಕಿ ಅಲ್ಪ ಪಿದತ್ತೆ ಅಲ್ಪ ಕೂಡ ದೊಡ್ಡ ಜನ ಇರ್ತಿರು ಅಕಲ್ ಒಂಥರ ಅಸಭ್ಯವಾದ ತೆಲದ ಸ್ಟಾರ್ಟ್ ಮಾಡ್ತಿರು ಸೊ ಏನ್ ಹೆಂಗ್ ಮನಿತ್ತಿಜಿ ಏನ್ ಪಿದೇ ಬತ್ತೆ ಕ್ಯಾಶಿಯರ್ ನ ಸೈಟ್ ಬತ್ತೆ ಅಕಲ್ ಪಿದೇ ಬರ್ರೆ ಕಾತೊಂದಿತ್ತೆ ಆಯ್ದ ಪೂರನ ಇದ್ರು ಯಾನ್ ಪಂಡೆ ಪಬ್ಲಿಕ್ ಪ್ಲೇಸ್ ಇಡು ವಾಶ್ರೂಮ್ ಫೋನಾಗ ಬಾಕಿ ಪಾರ್ದು ಒಂದ್ ಮ್ಯಾನ್ ಅನ್ಸಿತ್ತು ವಾಶ್ರೂಮೂ ಪೋಲೆ ಒಂದು ಪಬ್ಲಿಕ್ ಪ್ಲೇಸ್ ಪಂದೆ ಪಂಡೆ ఐదు పక్క దా వేటర్ క్యాశ్ నో దాదాపు సో ఇంచం ఇంచెక్స్ట్ పక్క ఫ్యామిలీ రెస్టారెంట్ సో ఓకే పండేరు సారీ పండేరు ఓకే విషయంలో బిల్ కొ తీర్త్ బిర్త్ బింగ్ కార్ పార్కింగ్ రైట్ ఫ్రంట్ ఆఫ్ ద ఫుడ్ హోటల్ ఫుడ్ హోటల్ దా పార్కింగ్ ఇంకలు పార్క్ కార్ సో ఐదు పక్క దాదా కార్ బుల్లెట్ దయ

ಜಾಸ್ತಿ ಹೈಪರ್ ಆಯ್ತು ಹೈಪರ್ ಆದದಾದ ಮನ್ಬರತಿ ಅಂಚು ಅಂಜು ಇಂಚ್ ಎದುರು ಎದುರು ಬತ್ತೆ ಐದ್ ಬುಕ್ಕ ಜನ ಸೇರಿರು ಪಾತೆರ ಪಾತೆರ ಅಂಡ್ ಐದ್ ಬಕ ಏರ ಉರಿ ಬತ್ತದು ಆಕೆ ಅವು ಅಕ್ಲನೇ ಜನನೇ ಏರ ಬತ್ತದು ಒಂದು ಹದಿನೈದು ಇವತ್ತೈದು ಜನ ಸೇರಿ ಅಲ್ಪ ಅವಲ್ಲ ಪತ್ತೊಂದರೆ ಪದಾರ್ಡ್ ಗಂಟೆ ರಾತ್ರಿ ಫುಡ್ ಲ್ಯಾಂಡ್ ಲ್ಯಾಂಡ್ ದ ಹೋಟೆಲ್ ದ್ರು ಎದುರು సో ఊర్ ఏరిగ్ ఐట ము జన మాత్ర విషయ గొత్తుండ్రె ఎక్సాక్ట్ దాదా ఐట్ అర్ధ అర్ధ వీరగ్లా విషయ దాదా గొత్తిచ్చుకుల్ బు విషయ గొప్పరా సో ఎంగుల్ అంచ ఇంచ సో అయి విషయ గొప్పదందే హాకేరు అయిన ఏన్ బండె హాకు పాతి పాత పాత సో అంచిన ವರ್ಗ ಪುಷ್ ಮಾಡ್ತೇರಿ ಇಂಚ ಕೈದಿದ್ದು ಇಂಚ ಪುಷ್ ಮಾಡ್ತೇವ ಸೊ ಏನ್ ಮಾಡಿ ಪೊಣ್ಣ ನಿಮಿತ್ತ ಇಂಚ ಕೈದಿ ಬರ್ತದೆ ಎಣ್ಣಾ ಕೆಪೆಗೆ ಹಾಕಿ ಐದ್ ಬಕ ಏನ ದಾಯಿಗ್ ಹಾಕಿ ನಿಂದ್ಕೆಂಡ ಐಕಾಲ ರೆಸ್ಪಾಂಡ್ ಮಾಡ್ರು ಬರಗದ ಸ್ಟಾರ್ಟ್ ಮಾಡ್ತೇವ್ರ ಅದೊಂಜ್ ಆಲ್ಮೋಸ್ಟ್ ಒಂದು ಹದಿನೈದು ಇವತ್ತೈನ್ ಜನ ಇರ್ತೇರಿ ಐದ್ ಬಕ ಯಾನ ಅವು ಕುಡಲ ಪಾತರ ಗತಾ ಯಾಂಡಲ್ಪ ಐದ್ ವಕ ಎರ ಉರಿ ಬತ್ತಿ ಆ ಹಿಂಗ ಜೀವ ಬದಿವಿ ಬೆದರಿಕೆ ಪಾಡಿ ಈ ಎಂಚ ಕುಡ್ಲ ತಿನ್ಲಾ ತುಪ್ಪ ಒಂದು ಕುಡ್ಲ ಇನ್ನ ಘಟನೆ ಒಂದು ಇಂಚಿನ ಓಪನ್ ಪಬ್ಲಿಕ್ ಪ್ಲೇಸ್ಡ್ ಇಂಚ ಏರ ಏರಾ ಒಂದು ಪರ್ಸನ್ ಬರ್ತದ ಒಂಜಿ ಪೊಣ್ಣ ಅವಳ ಕುಡ್ಲದ ಪೊಣಗಿ ಇಂಚಿನ ಲೈಫ್ ಥ್ರೆಟ್ ಕೋರ ಸೊ ಐದು ಐ ಅದಂಡ್ ಅಲ್ಪನೇ ಒಂದ್ ತೊಂದಿತ್ತಿ ಅಬ್ಸರ್ವ್ ಮಾಡ್ತೀವಿ ಎಂಕ್ಲಿಗ ಅಲ್ಪ ಆ ಮೂಮೆಂಟ್ ಫೋನ್ ಯೂಸ್ ಮಾಡ್ಬೇರ್ ಆತೀಜಿ ಬಟ್ ಎಂಗ್ ನೋಟಿಗೆ ಇತ್ತಿನಕುಲ್ ಪಂಡ ಕಂಟ್ರೋಲ್ ರೂಮ್ ಕಾಲ್ ಟ್ರೈ ಟೈಮ್ ಬಿಜಿ ಬಿರೋದಿತ್ತೇನು ಪೂರ ಕಡೆ ಬಿ ಬರೋದಿತ್ತೇನು సో ఇంక దాల్ ఆప్షన్ ఇండి ఐదు బొక్క దాదా ఇల్పర్దేశీ పండేశ్వర స్టేషన్ అల్ప మహిళా స్టేషన్ పోన క్లోస్ ఇత అల్ప కీన్గ పండరు కలు బర్కె స్టేషన్ పోలియర్ బై స్టేషన్ దీ బర్కె స్టేషన్ బా కంప్లైంట్ కొరియా ఇంజ ఇంజా విషయ ఇన్ కలెక్ట్ ఆత సో అల్ కంప్లైంట్ ఇది తో రిటర్న్ కంప్లైంట్ ఎల్ కాండెల్లి ఇన్వెస్టిగేషన్ మళ్ళీ సో ఏ లక్ స్టేజ్ జన్ దీ ತುಂಬದ ದಿನ ಹಾಕಿನ ನಾ ಮಸ್ತ್ ಪೇನ್ ಇತ್ತು ಸೊ ಅವ್ ಆಕ್ಚುಲಿ ಕರೆಕ್ಟ್ ಅದ್ ಇಂಚನೆ ಹಾಕದಿತ್ತರು ಸೊ ಇಂಕ್ ಅವು ಒಂಚೂರು ಗಾಯಲ್ ಆದಿತ್ತು ನೆಟ್ಟಿಡ್ದು ಪೂರ ಪೇನ್ ಆದಿತ್ತು ಸೊ ಅಂಚ ಇಂಕ ಅಲ್ಲಿ ಬರ್ದು ಹೈಲ್ಯಾಂಡ್ ಹಾಸ್ಪಿಟಲ್ ಪೋಯ್ ಹೈಲ್ಯಾಂಡ್ ಹಾಸ್ಪಿಟಲ್ ಪೋದು ಟ್ರೀಟ್ಮೆಂಟ್ ತಂದು ಬಕ್ಕ ಆಕ್ಚುಲಿ ಒಂದೆಡ್ ಪೊಲೀಸ್ ಸ್ಟೇಷನ್ ಅರ್ದ ಅಲ್ಲ ಕಾಲ್ ಬರ್ತಿದ್ದಾನ ಸೊ ಇಂಕ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ ಪೋಯ್ ಅದ ಅದ ಅಣ್ಣಂದಕ್ಕೆ ಏನಾರ ಸೊ ಅಲ್ಪ ರೇಖಾ ಮೇಡಂ ಬರ್ತಿರು ಆರ್ ಕೇಂದ್ರದ ಅದ ಅಣ್ಣ ಇಂಚಿನ ಒಂದು ಕಂಪ್ಲೇಂಟ್ ಕೊಡ್ಬಾರ ಕಂಪ್ಲೇಂಟ್ ಆಲ್ರೆಡಿ ಕೊಡ್ತು

ಸಪೋರ್ಟ್ ತಿಕ್ಕೊಂಡು ಬಟ್ ಫುಡ್ ಲ್ಯಾಂಡ್ ಹೋಟೆಲ್ ಇಡ್ದು ಸಪೋರ್ಟ್ ತಿಕ್ಕೊಂಡು ಜಿಂಕ್ಲ ದಾಯಕ್ ಪಂಡ ಅಕಲ್ ಮಸ್ತ್ ಡಿಲೇ ಮಲ್ತೊಂದಿಲ್ಲ ಪೂರ್ವ ವಿಷಯ ಹೋಟ್ಲ ಸಿಸಿಟಿವಿ ಸಿ ಟಿವಿ ಫುಟೇಜ್ ತಿಕ್ಕೊಂಡಿಜ್ಜಿ ಸೊ ಐದ್ ಬಕ್ಕದ ಅದಾನ್ ಪಂಡ ಇತ್ ಎಂ ಸಿ ಸಿ ಇಟ್ ಈಸ್ ಅ ಹಾರ್ಟ್ ಆಫ್ ದ ಸಿಟಿ ಕಂಪ್ಲೀಟ್ ಒಂದು ಕಡೆ ಫುಟೇಜ್ ಇಚ್ಚಿ ಪಂಡಲ್ಲ ಅವು ವೆಲ್ ನೋನ್ ಹೋಟೆಲ್ ಕುಟ್ಲೋಡ್ ವೆಲ್ ನೋನ್ ಹೋಟೆಲ್ ಐ ಸಿಸಿಟಿವಿ ಸಿ ದಾದ ವಿಷಯ ಆಂಡಲ್ಲ ಇತ್ತೆ ಎನ್ನ ಒಂದು ಈ ವಿಷಯ ಆಂಡ್ ಎಲ್ಲೇ ಒಂದು ಮಾಡರ್ ಅಪ್ ಅಪ್ಪ ಕಂಡ ಫುಟೇಜ್ ಇಚ್ಚಿ ಪಂಡ ಐಕ್ ದಾದ ಅರ್ಥ ಉಂಡು ಫಸ್ಟ್ ಇತ್ತೆ ಅವ್ಲು ಸಿ ಫ್ಲೋರ್ ಇಜ್ಜಿ ವಾಶ್ ವಾಶ್ರೂಮ್ ಘಟನೆ ದಲ್ಪ ಕ್ಯಾಶಿಯರ್ ಬತ್ತಿನ ಅನ್ನಲ್ಲ ಅಟ್ಲೀಸ್ಟ್ ಫುಟೇಜ್ ಕೊಡು ಅವ್ಲಕ್ ಕೊರೊಂದಿಜ್ಜರು ಆ ಫುಟೇಜ್ ಲ ಕೊರೊಂದಿಜ್ಜರು ಸೊ ಇನ್ನಕ್ ಅವ್ ದಾದಾಪಂಡ ಜೀವ ಬೆದರಿಕೆ ಪಾರ್ದಿನ ಜನಲ್ಲ ಅಂಚನೆ ಪಂಡ್ರು ಈ ಇಂಚಿನ ಮಲ್ಪ ಅಂಚಿನ ಜೀವ ಬೆದರಿ ಬೆದರಿಕೆ ಕೊರಿ ಎಂಚು ಪೋಪ ತೂಕ ಈ ದಾದ ಮಲ್ಪ ತೂಕ సో ఎంకు తూపులక అవు అంచేంజర్ తూపులక ఎల్ ప్రభావి వ్యక్తి ఎలా ఆదిప్పారట్ యా విషయూ ఇంచుట్ీ ఇంక ఇంచెక్స్ట్ ఈ కాలేజెస్ ఉండు ఆత్ పిజీస్ ఉండు సో స్టూడెంట్స్ నక్పేరు స్టూడెంట్స్ నక్తో ప్రాబ్లం ఆదిప్పో ఒడ్ల మన ఎంకులు అపగడన ఇంచ సర్వైవ్ అనిపను ಸೊ ಇಂದಿಕ್ಕೂ ಇಂಕ ನ್ಯಾಯ ಬೋರ್ಡ್ ಇಂಚಿನ ಒಂದು ಇನ್ವೆಸ್ಟಿಗೇಷನ್ ಆಫ್ ಎಫ್ಐಆರ್ ಆರ್ ಮಲ್ತದೆ ಆಕ್ಚುಲಿ ಎಫ್ಐ ಆರ್ ಕಾಪಿ ಉಂಡು ಎಫ್ಐ ಆರ್ ಮಲ್ತದೆ ಸೊ ಒಂದೇ ಇನ್ವೆಸ್ಟಿಗೇಷನ್ ಆಯ್ನದು ಬೇಗ ಅಂತರ ಮಸ್ತ್ ಸಪೋರ್ಟ್ ಹಾಕೊಂಡು ಸ್ಟೇಷನ್ ಇಡುದಿಲ್ಲ ಹೋಟೆಲ್ ಇರೋದಿಲ್ಲ ಸೊ ಒಂದೇ ಆಜಿ ಬಂದಿತ್ತ ಒಂದೈತ ನೆಕ್ಸ್ಟ್ ಸ್ಟೆಪ್ ಗು ಪೋರ್ಡ್ ಹಾಕೊಂಡು ಸೊ ಈ ವಿಷಯ ಇಂಚನೆ ಬಿಡೊಂದಿಜಿ ಒಂದು ಏತ್ ಪುಟ್ಟ ಪೋಪು ಏತ್ ಜನ ಮಲ್ಲಕಲು ಇತ್ತನಲ್ಲ ಇತ್ತ ಕುಡ್ಲಡ್ ದಾದ ಒಂದು ಪಂಡ ಓ ವಿಷಯ ನಾರ್ಮಲ್ ಪೀಪಲ್ ಇದು ಸ್ಟೇಷನ್ ಒಂದು ಸ್ಟೇಟ್ಮೆಂಟ್ ಕೊರ ಒಂದಿಚ್ಛೆ ದಯ ಪಂಡ ಎದುರ್ದ ಜನ ಪ್ರಭಾವ ವ್ಯಕ್ತಿ ಇತ್ತನ ಅವು ಕೇಸ್ ಅಡಗೆ ಒಂಜೇ ದಿನ ಮುಗಿಯುವುದು ಸೊ ಶೋಷಣೆ ಇಂಚಿನ ಇನ್ಸಿನ ಅಣ್ಣಲ್ಲ ರೇ ಅವು ಹಿಂದುವ ಅನಾಗ ಕುಡ್ಲ ಪ್ರೊಟೆಸ್ಟ್ ಮಾಡ್ಪಿರೋ ಈಗ ಸಪೋರ್ಟ್ ಮಾಡ್ಪೇರು ಸೊ ಕುಡ್ಲದ ಪೊನ್ನೊಲೆಗ ಅನಾಗ ಏರ್ ಸಪೋರ್ಟ್ ಮಾಡ್ಪಿರೋ ಸೊ ಒಂದೊಂದು ಕ್ವಶನ್ ಮಾರ್ಕ್ ಆತನ್ ಕುಡ್ಲಾಡ್ ಸೊ ಇತ್ತದಾದ ಆತನ್ ಮಾಡ ನಮಕ್ ಹೋಟೆಲ್ ನೋಡ್ ನಮ್ಮ ಆ ವಿಷಯ ಆಯ್ಬೇಕ ಯಾನು ಕಾರ್ ಹಿಡ್ಕೊಂದು ಅಪರಿ ಅಪರಿಚಿತವಾಗಿ ಏರ್ ಹಾಕಿದಿರ ಅಕ್ಕನ ಫೋಟೋ ಏನು ಶೇರ್ ಮಾಡ್ತಿದ್ದೆವು ಸ್ಟೇಷನ್ ಸೊ ಆಂಡಲ ಈ ದಿನ ಆಂಡಲ ಇಂಕ್ಲಿಗ ಅವು ಏರ್ ಬಂದೆ ಕುಡ್ಲ ಈ ತಲೆ ಸಿಟಿ ಆದ ಏರ್ ಬಂದೆ ಇಂಕ್ಲಿ ಗೊತ್ತಾ ಒಂದಿಚ್ಚಿ ಅತ್ತ ಅಕ್ಲೆನ ಬಂದಣ್ಣ ಆತ సో అక్కడ ఇట్లీ అక్కడ స్టేషన్ లో ఇచ్చారు సో ఇంచిన ఇన్ఫర్మేషన్ ఇచ్చి సో యానోజ్ దాదాక ఏను పండ ఇంక కుట్లా పోలీస్ దస్త్ లేరు బేగ పత్తులేరు ఇంచిన ఇంచిన మళ్ళా మళ్ళీ కేసును వంజేది రెడ్ అయి తినట్టు పూర విషయంలో మలిపారు బట్ ఉంది ఇక్కడ దానికి ఈత టైమ్ లేరు పందికొత్తా ఉంది ఇచ్చి సో అయికోస్కర ఉంది బేక్ అయినా బేగా ಇಂಚಿನ ಒಂದು ಸೊಲ್ಯೂಷನ್ ಕೊಡ್ತು ಆ ಏನು ಹಾಕದಿರ ಏನು ತಪ್ಪು ಮಾಡಿದಿರ ಅಕ್ಲೆ ಮಂಜು ಬಂಧನ ಮಾಡ್ತಿದ್ದು ಈ ಒಂಜಿ ವಿಷಯಗ ಫುಲ್ ಸ್ಟಾಪ್ ದಿಯೋಡು ಅಂದು ಎನ್ನ ವಿಷಯಡೇ ಲಾಸ್ಟ್ ಆವಡು ಎನ್ನ ವಿಷಯ ಅಲ್ಲ ಸಪೋರ್ಟ್ ಮಾಡ್ತೊಂದಿಜ್ಜೆ ಬಂದಿತ್ತನ ಯಾನು ಆ ರೀತಿ ಇಲ್ಲ ಎದುರು ಪೋಯರೆ ರೆಡಿ ಉಳ್ಳೆ ಇನ್ ಕೇಸ್ ಆಯ್ಜಿ ಬಂದಿತ್ತಿನ ಸಂಘ ಸಂಸ್ಥೆ ದೊಡ್ಡಿಗೆಲ್ಲ ಯಾನ್ ಮೀಡಿಯಾ ಮುಖಾಂತರ ವಾ ರೀತಿ ಒಂದಿಟ್ಲ ಯಾನ್ ಎದುರು ಪೋಪೆ ಒಂದಕ್ಕೊಂಜಿ ಏರ್ ಮಾಡಿದ್ರು ಐಕೊಂಜಿ ಶಿಕ್ಷೆ ಅವರು ಈ ಒಂದು ಎಂದ ಹೆಂಗ ಆತಿನ ಪಬ್ಲಿಕ್ ಪ್ಲೇಸ್ ಅವಲ್ಲ ಮುಪ್ಪತ್ ಇವತ್ತೈದ್ ಮುಪ್ಪ ಜನ ಆಡಲು ಪಬ್ಲಿಕ್ ಪ್ಲೇಸ್ ಹಾಕಿದ್ರಪ್ಪ ಅಂಡಿ ಕುಡ್ಲೋರ್ ಒಂಜಿ ಒಂಜಿ ಬ್ಲಾಕ್ ಮಾರ್ಕ್ ಸೊ ಒಂದೇ ಕೊಂಜಿ ಇಂಚಿನ ಆಡಲ್ಲ ಒಂಜಿ ಪೊಲೀಸ್ ಹಕ್ಕಲು ಒಂಚೂರು ಇಂಟ್ರೆಸ್ಟ್ ಏತಂದು ಬೇಗ ಜನ ಏತ್ ಜನ ಇಲ್ಲಾರ ಅಲ್ಪ ಏತ್ ಜನ ಫೋಟೋ ಕೊಡ್ತಾನ ಆತಿ ಐಟಿ ಏತ್ ಜನ ಇತ್ತರ ಅಕ್ಲಿನ ಪೂರ ಇನ್ವೆಸ್ಟಿಗೇಷನ್ ಮಲ್ಕೊಡ್ ಬಂದಕ್ಕೆ ಏನೋದಲ್ಲೇ ಒಂದು ಕೂಡ ಕುಡ್ಲೋಡಿ ರಿಪೀಟ್ ಆಯ್ ಅಲ್ಲಿ ಬಂದಕ್ಕೆ